ಭಾರತೀಯ ಸೇವಾ ಸಮಿತಿ ರಾಜ್ಯಾಧ್ಯಕ್ಷರಾದ ಎಚ್ ಎಂ ರಾಮಚಂದ್ರ ಹೂಡಿ ಚಿನ್ನಿರವರ ನೇತೃತ್ವದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ ಹಾಗೂ ಮಾಜಿ ಉಪ ಪ್ರಧಾನ ಮಂತ್ರಿ ಬಾಬು ಜಗಜೀವನ್ ರಾಮ್ ಜಯಂತಿ ಪ್ರಯುಕ್ತ ಕರ್ನಾಟಕದ ಇತಿಹಾಸದಲ್ಲಿ ಮೊಟ್ಟಮೊದಲ ಬಾರಿಗೆ ನೂರ ಒಂದು ಪ್ರಖ್ಯಾತ ತಮಟೆ ಕಲಾವಿದರ ವಾದ್ಯಗಳಿಂದ ಬೃಹತ್ ಬೈಕ್ ಹಾಗೂ ಆಟೋ ರ್ಯಾಲಿ.
ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಹೂಡಿಚಿನ್ನಿ. ಇವತ್ತೇನು ವಿಶೇಷವಾಗಿ ಬೆಂಗಳೂರು ಪೂರ್ವ ತಾಲೂಕು ಮಹದೇವಪುರ ಕ್ಷೇತ್ರದ ಹೂಡಿ ಗ್ರಾಮದಲ್ಲಿ sports club, kabaddi sports club ಅಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಹಾಗೂ ಜಗಜೀವನ್ ರಾಮ್ ಜಯಂತಿಯನ್ನ ಅರ್ಥಪೂರ್ಣವಾಗಿ, ಜೊತೆಗೆ ಅವರ ಪಲ್ಲಕ್ಕಿಗಳು, ಅದರ ಜೊತೆಗೆ ಎಲ್ಲ ಧರ್ಮದ ಗುರುಗಳನ್ನ ಮೆರವಣಿಗೆ ಮಾಡೋದ್ರ ಮೂಲಕ ನಮ್ಮಲ್ಲಿರ್ತಕ್ಕಂಥ ಆ ಜಾತಿ, ಈ ಜಾತಿ, ಆ ಧರ್ಮ, ಈ ಧರ್ಮ, ಈ ತಾರತಮ್ಯಗಳನ್ನ ದೂರ ಮಾಡ್ಬೇಕು. ಈಗೇನು ಕೋಮುಗಲಭೆಗಳನ್ನು ಎದುರಿಸ್ತಾ ಇದ್ದಾರೆ, ಅದನ್ನ ಅದನ್ನೆಲ್ಲ ಅದು ನಿರ್ಮೂಲನೆ ಆಗ್ಬೇಕು. ನಾವೆಲ್ಲರೂ ಮಾನವ ಜಾತಿ, ಮಾನವ ಧರ್ಮ, ಮಾನವ ಕುಲ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಸಾಗ್ಬೇಕು ಅನ್ನೋ ಉದ್ದೇಶದಿಂದ ಈಗ ಈಗಾಗಲೇ ಧರ್ಮ ಧರ್ಮಗಳಿಗೆ ಬೆಂಕಿ ಹಚ್ಚುವಂತ ಕೆಲಸ ಆಗ್ತಾ ಇದೆ. ನಿಜವಾಗ್ಲೂ ಇದೇನು ಇತಿಹಾಸ ನೋಡಿದ್ರೆ ಯಾವ್ದು ಜಾತಿ, ಧರ್ಮ, ಯಾವ ಕುಲ ಅಂತ ಯಾವ್ದು ಇರ್ಲಿಲ್ಲ. ಇದನ್ನೆಲ್ಲ ನಾವು ಮಾಡ್ಕೊಂಡಿರೋದು, ಕೆಲವರು ಸೃಷ್ಟಿ ಮಾಡಿದ್ದು, ಬಂದು ಏನೋ ವಲಸೆ ಬಂದಂತ ಕೆಲವರು ಸೃಷ್ಟಿ ಮಾಡಿರೋದು. ಅದನ್ನೆಲ್ಲ ನಾವು ಅರ್ಥ ಮಾಡ್ಕೊಂಡು ನಾವೆಲ್ಲರೂ ಮಾನವರು ಅಂತ ಏನು ಈಗಾಗಲೇ ನಾವು ಹೇಳೋ ಒಂದು ಹಾಡನ್ನು ಸಹ ಹಾಡಿದೀವಿ. ಯಾವ ಜಾತಿ ನಿನ್ನದು ಎಂದು ನೋಯಿಸದಿರು ಯಾರನ್ನು, ಯಾವ ಧರ್ಮ ನಿನ್ನದು ಎಂದು ಕೇಳಬೇಡ ಯಾರನ್ನು. ಮಾನವ ನೀ ಯಾವುದೇ ಧರ್ಮನ ಪೂಜೆ ಮಾಡು, ಏನೋ ಆ ನೀವು ಯಾವತ್ತು ನೀನು ಮಾನವ ಕುಲ ಅನ್ನೋದು ಮರಿಬೇಡ ಅಂತ. ಆ ರೀತಿ ಎಲ್ರೂ ಮನುಷ್ಯರು. ಏಕೆಂದ್ರೆ ಇವತ್ತು ಈ ಒಂದು ಕಾರ್ಯಕ್ರಮ ನಾವು ತುಂಬಾ ಅದ್ದೂರಿಯಾಗಿ ಮೂರ್ ತಿಂಗಳಿಂದ ಈ ಕಾರ್ಯಕ್ರಮವನ್ನ ಯಶಸ್ವಿ ಆಗ್ಬೇಕು ಅನ್ನೋ ಉದ್ದೇಶದಿಂದ ನಾವು ತುಂಬಾ ಶ್ರಮ ಪಟ್ಟು ನಮ್ಮ ಕಾರ್ಯಕರ್ತರು, ಲೀಡರ್ಗಳು, ಎಲ್ಲ ಸಂಘಟಿಗರು, ಬೀದಿ ಬದಿ ವ್ಯಾಪಾರಿಗಳು, ಒಕ್ಕೂಟ, ಯುವ ಘಟಕ, ಆಟೋ ಘಟಕ ಎಲ್ರೂನು ಇವ್ರ ಜೊತೆಗೆ ಶ್ರಮ ಇದೆ. ಯಾಕೆಂದ್ರೆ ನಾನು ಮಾಡ ನಾನು ಜವಾಬ್ದಾರಿ ಸ್ಥಾನದಲ್ಲಿ ಇರ್ಬೋದು, ಜೊತೆಗೆ ಅವರೆಲ್ಲ ಬಂದಿದ್ದಕ್ಕೆ ಜೊತೆಗೆ ನನ್ನ ಸಹೋದರರು ತುಂಬಾ ಜನ ನಮ್ಗೆ ಸಾಥ್ ಕೊಟ್ಟಿದ್ದಾರೆ, ಈ ಒಂದು ಯಶಸ್ವಿಗೆ ಕಾರಣ ಆಗಿದ್ದಾರೆ. ನಾನು ಅಲ್ಲ, ಈಗ ಚೇತನ ಅಹಿಂಸಾ ಸಾಹೇಬ್ರು ಬಂದಿದ್ರು, ಸಂತೋಷ್ ಹೆಗಡೆ ಸಾಹೇಬ್ರು ಬಂದಿದ್ರು, ಮಳವಳ್ಳಿ ಮಹಾದೇವ ಸ್ವಾಮಿಗಳು, ಎಲ್ಲಾ ಧರ್ಮದ ಗುರುಗಳು, ಸಾಲುಮರ ತಿಮ್ಮಕ್ಕ ಅವ್ರು ಬರ್ತಾ ಇದ್ದಾರೆ. ಈಗ ಸಂಜೆ ಕಾರ್ಯಕ್ರಮಕ್ಕೆ ಅವ್ರು ಇರ್ತಾರೆ. ಈಗ ಈ ತರ ನಾವು ಎಲ್ಲಾ ಕಾರ್ಯಕ್ರಮಗಳನ್ನ ತುಂಬಾ ಅರ್ಥಪೂರ್ಣವಾಗಿ ಮಾಡ್ಕೊಂಡ್ ಬಂದಿದೀವಿ. ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಎಲ್ಲರೂ ಶ್ರಮೆ ಇದೆ, ನಂದೊಬ್ಬಂದೇ ಅಂತಲ್ಲ. ಒಂದು ವಿಷಯ ಅಂದ್ರೆ, ಯಾವತ್ತು ನಮ್ಮನ್ನ ಸೋಲ್ಬೇಕು ಅನ್ನೋರ್ ಮುಂದೆ ನಾವು ಗೆಲ್ಲುವುದನ್ನ ನಾವು ತೀರ್ಮಾನ ಸಮ ತೀರ್ಮಾನ ಮಾಡಬೇಕು. ಸೋಲ್ಬೇಕು ಅನ್ನೋರ್ ಮುಂದೆ ನಾವು ಗೆದ್ದು ತೋರಿಸ್ಬೇಕು. ಅದು ಇವತ್ತಾಗಿದೆ. ಅದೇ ನಮ್ಮ ಗುರಿ. ಎಷ್ಟು ತುಂಬಾ ಅವೇರ್ ಮಾಡಿದ್ರು, ತುಂಬಾ ಜನಗಳನ್ನ ಅದ ಇದನ್ನ ಈ ಕಾರ್ಯಕ್ರಮಕ್ಕೆ ಬರಬಾರ್ದು ಅಂತ ಇದ್ ಮಾಡಿದ್ದಾರೆ. ಆದ್ರೂನು ಒಳ್ಳೇದಕ್ಕೆ ಜಯ ಸಿಕ್ಕಿದೆ, ಆ, ಸತ್ಯಕ್ಕೆ ಜಯ ಸಿಕ್ಕಿದೆ. ಆ ಕಡೆ ವರ್ಣನು ನಮ್ಮ ಅಧ್ಯಕ್ಷರು ಎಲ್ರನ್ನೂ ನನ್ಗೆ ಭಯ ಹಿಡಿಸಿದ್ರು, ಸಾರ್ ಮಳೆ ಮಳೆ ಅಂತ ಹೇಳ್ಬಿಟ್ಟು ಭಯ ಹಿಡಿಸ್ತಾ ಇದ್ರು. ನಾನು ಹೇಳ್ದೆ, ಸರ್ ಬರ್ದಿಟ್ಕೊಳ್ಳಿ, ಸೋಮವಾರ ಮೇಲೆ ಮಳೆ ಬರ್ಬೋದು, ಬಂದ್ರೆ ಭಯ ಬಂದ್ ಹಂಗ್ ಹೋಗ್ಬೋದು ಸರ್, ನಾವ್ ಯಾವ್ದಕ್ಕೂ ಭಯ ಪಡಲ್ಲ, ನಮ್ಮಲ್ಲಿ ಜಯ ಅನ್ನೋದಿದೆ, ನಮ್ಮ ಶ್ರಮೆಗೆ ಫಲ ಸಿಗುತ್ತೆ, ನಾವ್ ಮಾಡುವಂತ ಕೆಲಸ ದೇವರು ಮೆಚ್ತಾರೆ. ಅದು ಇವತ್ತು ಯಶಸ್ವಿ ಆಗಿದೆ. ಆ ಯಶಸ್ವಿಗೆ ಈ ಮಳೆ ರಾಯನೇ, ಈ ಸೂರ್ಯ ಚಂದ್ರ, ಈ ಪ್ರಕೃತಿನೇ ಕಾರಣ. ಇವತ್ತು ಪ್ರಕೃತಿ ಈ ಒಂದು ಕಾರ್ಯಕ್ರಮವನ್ನು ಒಪ್ಕೊಂಡಿದೆ ಅಂತ ನಾನು ಹೇಳಿ ನಾನು ಮನಸ್ಫೂರ್ತಿಯಿಂದ ಹೇಳಕ್ ಇಷ್ಟಪಡ್ತೀನಿ ಸರ್.
ನಾನು ಬಹಳ ಬೆಂಬಲಿಕೆ ಅಂತ ಹೇಳ್ಕೊಳ್ತೀನಿ. ಇವತ್ತು ಅವರು ಕಣ್ಣಲ್ಲಿ ನೀರ್ ನೋಡ್ಕೊಂಡು ನನಗೆ ಅರ್ಥ ಆಯ್ತು, ಈ ಜನಗಳ ಸೇವೆಯಲ್ಲಿ ಎಷ್ಟು ಅವರು ಒಳಗಡೆ ಅಂದ್ರೆ ಅವ್ರು ಫುಲ್ ಆಗಿದ್ದಾರೆ. ಇವತ್ತು ನಾವು ಜೂನಿಯರ್ ಅಂಬೇಡ್ಕರ್ ಅಂತ ಒಂದು ಪದವಿ ಅಂತ ಹೇಳ್ಕೊಂತ ಇದೀವಿ, ಬಟ್ ನಾವು ನಮ್ಮಲ್ಲಿ ಒಂದು ಸಣ್ಣದ ಅಂಬೇಡ್ಕರ್ ಇದ್ದಾರೆ ಅಂತ ನಾವು ಹುಡ್ಕೊಂಡು ಅವರಂತ ಮಾಡೋ ಕೆಲ್ಸಗಳಲ್ಲಿ ನಾವು ಜೊತೆ ಸೇರ್ ಮಾಡಂಗಂತ ಈ ಮೆರವಣಿಗೆ ಕಡೆ ಕಡೆಯಿಂದ ನಾವೆಲ್ಲರಿಗೂ ಒಂದು ಮೆಸೇಜ್ ಕೊಡ್ಬೇಕಂತ ಅರ್ಥ ಮಾಡ್ತೀವಿ. ಅಂದ್ರೆ ತೆಲುಗು అంత జనాలు మా జొತೆ వచ్చి ఒక ఏమో కొత్త పని చేయాలంట ఇప్పుడు వాడు సార్ అంటే అంతే ಜನಗಳು చెప్పినారు ಎಲ್ಲರಿಗೆ.
ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ತಮಟೆ ಬಾರಿಸುವ ಕಾರ್ಯಕ್ರಮವನ್ನು ಅತ್ಯುತ್ತಮವಾಗಿ ಹಮ್ಮಿಕೊಂಡಿರುವಂತಹ ಹೂಡಿ ಚಿನ್ನಿ ಅವರಿಗೆ ನಾವು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಹೌದು, ಸೀನಿಯರ್
ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲ ಸ್ವಾಮೀಜಿಗಳು, ಸಿಖ್ ಸಮುದಾಯದಿಂದ ಬಂದಿರುವಂತವ್ರು, ಆಮೇಲೆ ಪಾದ್ರಿಯರು, ಕ್ರಿಸ್ತ ಸಮುದಾಯದಿಂದ ಎಲ್ಲ ಧರ್ಮಗುರು, ಸರ್ವ ಧರ್ಮ ಗುರುಗಳು ಹೂಡಿ ಚಿನ್ನಿ ಅವರಿಗೆ ಹೃದಯಪೂರ್ವಕ ಮತ್ತು ಇವರ ಎಲ್ಲ ಸಹೋದರರು ಮತ್ತು ಯಾರ್ಯಾರು ಜೊತೆಗೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಬಹಳಷ್ಟು ಶ್ರಮ ವಹಿಸಿದ್ದಾರೆ.
ಸಿಖ್ ಇಸಾಯಿ ಕ್ರೈಸ್ತವ
ಅವ್ರಿಗೆ ಭಗವಂತ ಅಲ್ಲ ಪರಮಾತ್ಮ ಶಕ್ತಿ, ಪೂರ್ತಿ, ಸ್ಫೂರ್ತಿ, ಸಾಮರ್ಥ್ಯ ನೀಡಲಿ. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಕರ್ನಾಟಕ.
ಏಳು ದಿನ ಹಮ್ಮಿಕೊಂಡಿರುವಂತ ಒಂದು ಈ ಕಾರ್ಯಕ್ರಮ ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷ ಅಂತ ಗುಡಿ ಚಿನ್ನಣ್ಣವರು ಇದೇ ಒಂದು ಕಾರ್ಯಕ್ರಮನೇ ಇದಕ್ ಮುಂಚೆನೂ ಒಂದು ವರ್ಷ ಮುಂಚೆನೂ ಮಾಡಿದ್ವಿ. ಎಲ್ಲರೂ ಮಾಡ್ತಾರೆ, ಒಂದೊಂದು ಕಾರ್ಯಕ್ರಮ ಒಂದೊಂದು ಜಾತಿಗೆ ಸೀಮಿತ ಅಂತ ಮಾಡ್ತಾರೆ, ಮತ್ತೆ ಏನೋ ಒಂದು ರಾಜಕಾರಣಿಗಳ ಹತ್ರ ಒತ್ತಡ ಬಿದ್ದು ಅವ್ರವ್ರ ಸ್ವಾರ್ಥಕ್ಕಾಗಿ ಅವ್ರು ಮಾಡ್ತಾರೆ. ಆದ್ರೆ ಇದು ಇದರಲ್ಲಿ ಒಂದು ಬಿ ಎಸ್ ಎಸ್ ಅಂತ ಒಂದು ಸಮ ಒಂದು ಸಂಘಟನೆಯನ್ನು ಕಟ್ಕೊಂಡು ಸುಮಾರು ವರ್ಷಗಳಿಂದ ಸರ್ವಧರ್ಮಗಳು ಒಂದೇ ಸಮಾನತೆ ಅಂತ ಅನ್ಬಿಟ್ಟು ಇವತ್ತೆಲ್ಲಾ ಧರ್ಮದ ಗುರುಗಳನ್ನ ಅಲ್ಲಿ ಒಂದೇ ವೇದಿಕೆಯಲ್ಲಿ ಊರು ಮೆರವಣಿಗೆ ಮನೋ ಹಬ್ಬಕ್ಕಿಂತ ಹೆಚ್ಚಾಗಿ ಅವರು ಇವತ್ತೊಂದು ಮಾತಂದ್ರು, ಇಲ್ಲಿ ಬಂದಿರತಕ್ಕಂತ ಈಗ ನಮ್ಮ ಮಾಧವ ಸ್ವಾಮಿಗಳಾಗ್ಲಿ ಮತ್ತೆ ಮಾಧವ ಸ್ವಾಮಿಗಳಾಗ್ಲಿ, ಅವ್ರ ಮನಸ್ಸಲ್ಲಿ ದೇವರುಗಳನ್ನ ಅವ್ರು ಆರಾಧನೆ ಮಾಡ್ತಾರೆ. ಸೊ ಆ ಒಂದು ಇದ್ರಲ್ಲಿ ಇವ್ರನ್ನೂ ಅವರು ಆ ತರ ಭಾವಿಸಿದಾರೆ ಅಂತನಂದ್ರೆ, ಅಂದ್ರೆ ಅಂತ ವ್ಯಕ್ತಿ ಇವತ್ತು ಎಲ್ಲಾರ ಬಾಯಲ್ಲಿ ಬರ್ತಾ ಇರೋದು. ಇವತ್ತು ನಮ್ಮ ಈ ಭಾಗದಲ್ಲಿ ಒಂದು ಎರಡನೇ ಅಂಬೇಡ್ಕರ್ ನೋಡ್ತಾ ಇದೀವಿ ಅಂತನಂದ್ರು ಅದಂತೂ ಸತ್ಯವಾದ ಮಾತು. ಇದು ಬರೀ ಮಾತುಗಳಿಗೆ ಅಲ್ಲ. ಯಾಕಂದ್ರೆ ಇವತ್ತು ಎಲ್ಲಾ ಧರ್ಮದವರು ಇಷ್ಟೊಂದು ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಇಂಥ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಇಷ್ಟೊಂದು ಸಕ್ಸಸ್ ಮಾಡಿದಾರೆ ಅಂತನಂದ್ರೆ ಅವ್ರ ಮನಸ್ಸು ಎಂತದಂತ ಅಂದ್ಬಿಟ್ಟು ಇಡೀ ದೇಶನ ನೋಡೈತೆ, ಇಲ್ಲಿ ನೋಡುತ್ತೆ. ಮತ್ತೆ ನಿಮ್ಗೂನು ನಾವು ಇಲ್ಲಿ ಬಂದಿರುವಂತ ಮೀಡಿಯಾದವ್ರಿಗೂನು ಕೈ ಜೋಡಿಸಿ ಕೇಳ್ಕೊಂತೀವಿ, ಇಂಥವ್ರು ಇನ್ನೂ ಮುಂದೆ ನೀವು ಮುಂದಕ್ಕೆ ತರ್ಬೇಕು. ಅವ್ರು ಆಲ್ರೆಡಿ ಇವತ್ತು ರಾಜ್ಯ ಮಟ್ಟದಲ್ಲೇ ಅಲ್ಲ, ರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ರಾಷ್ಟ್ರೀಯ ಅಧ್ಯಕ್ಷರಾಗಿ ರಾಷ್ಟ್ರೀಯ ಮಟ್ಟದಲ್ಲಿನೂ ಇವತ್ತು ಸಂಘಟನೆ ತುಂಬಾ ಅದ್ದೂರಿಯಾಗಿ ಬೆಳೀತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಎಲ್ಲಾ ಭಾಗಗಳಲ್ಲಿ ಈ ಬಡವ್ರನ್ನೆಲ್ಲ ಗುರುತಿಸಿ ಈ ಸಂಘಟನೆ ಅವ್ರಿಗೆ ಏನೋ ಒಂದು ದಾರಿ ದೀಪ ಅಂತ ಮಾಡ್ಕೊಡುತ್ತೆ ಅಂತ ಅನ್ಬಿಟ್ಟು ನಾನು ಮಾತುಗಳನ್ನು ಮುಗಿಸ್ತೀನಿ. ನಾನು ಈ ಭಾರತೀಯ ಸೇವಾ ಸಮಿತಿ ಒಂದು ಸಂಘಟನೆಯಲ್ಲಿ ಕಾರ್ಮಿಕ ಘಟಕ ರಾಜ್ಯಾಧ್ಯಕ್ಷನಾಗಿದ್ದೇನೆ.
ಸೇವಾ ಸಮಿತಿ ವತಿಯಿಂದ ರಾಷ್ಟ್ರೀಯ ಅಧ್ಯಕ್ಷರ ಒಂದು ನೇತೃತ್ವ ವಹಿಸಿ ಮತ್ತು ರಾಜ್ಯಾಧ್ಯಕ್ಷರ ಅಮರ್ ಸರ್ ಅವರ ಸಾರಥ್ಯದಲ್ಲಿ ಒಂದು ಬೃಹತ್ವಾದ ಒಂದು ಬೈಕ್ ರ್ಯಾಲಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರವರ ಜಯಂತ್ಯೋತ್ಸವವನ್ನು ಇತಿಹಾಸ ಪುಟದಲ್ಲಿ ಇವತ್ತು ಸೇರಕಂತಹ ಶುಭ ದಿನ. ಇವತ್ತು ಸೇರಕಂತಹ ಎಲ್ಲ ಒಂದು ಭೀಮಾ ಸೈನಿಕರಿಗೆ ನಾನು ವಂದಿಸ್ತಾ ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇದು ಭಾರತೀಯ ಸೇವಾ ಸಮಿತಿ ಇವಾಗ ಆಗ್ಲೇ ಸಮಾಜ ಸೇವೆ ಅಪಾರವಾದ ಎಲ್ಲ ಧರ್ಮದವ್ರಿಗೂ ಅವ್ರು ತನ್ನ ಕೈನಲ್ಲಂತಹ ಸಹಾಯ ಮಾಡಿಕೊಂಡು ಈ ಮಟ್ಟವರೆಗೂ ಬೆಳೆದಿದ್ದಾರೆ. ಇನ್ನ ಉನ್ನತ ಮಟ್ಟದಲ್ಲಿ ಬೆಳೀಲಿ. ಈ ಭಾರತೀಯ ಸೇವಾ ಸಮಿತಿ ಒಂದು ರಾಷ್ಟ್ರ ಮಟ್ಟದಲ್ಲಿ ಪ್ರಜ್ವಲಿಸಲಿ ಅಂತ ಹೇಳ್ತಾ ಮನ್ತುಂಬಿ ಹಾರೈಸ್ತಾ ಇದ್ದೀನಿ.
ಇವತ್ತು ನಿಜಕ್ಕೂ ವಿಶೇಷವಾಗಿ ತುಂಬಾ ಖುಷಿ ತರುವಂತ ದಿನ. ಯಾಕೆ ಅಂತಂದ್ರೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರನ್ನ ಎಲ್ಲರೂ ಜೂನಿಯರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರು. ಅದಕ್ಕೂ ಮಿಗಿಲಾಗಿ ಅವರ ಮನಸ್ಸಲ್ಲಿ ಎಷ್ಟು ಇವತ್ತು ಭಾಮುಖ ಭಾವುಮುಖರಾದ್ರು ಅಂತಂದ್ರೆ, ನಾನ್ ಮಾಡುವಂತ ಒಳ್ಳೆ ಕೆ- ನಾಲ್ಕು ಜನನ ಒಟ್ಟಿಗೆ ನೋಡೋದು ತುಂಬಾ ಕಷ್ಟ ಇದೆ. ಇವತ್ತು ನಮ್ಮ ರಾ- ರಾಷ್ಟ್ರೀಯ ಅಧ್ಯಕ್ಷರು ಇಡೀ ನಾನಾ ತಾಲೂಕುಗಳಿಂದ ಬೇರೆ ಬೇರೆ ಕಡೆಯಿಂದ ಎಲ್ಲಾ ಜನರನ್ನು ಒಂದ್- ಒಂದಾಗಿ ಒಟ್ಟುಗೂಡಿಸಿರುವಂತದ್ದು ಅವರ ಒಳ್ಳೆ ಗುಣ, ಅವರೊಂದು ಸೇವೆಯ ಮನೋಭಾವ. ವಿಶೇಷವಾಗಿ ಎಲ್ಲಾ ಧರ್ಮಗಳನ್ನ ಸಮಾನತೆಯಿಂದ ನೋಡ್ತಾ ಇದ್ದಾರೆ. ಅದು ತುಂಬಾ ವಿಶೇಷವಾದ ಕಾರ್ಯ. ಯಾಕೆಂತಂದ್ರೆ ಎಲ್ಲ ಗ್ರಂಥಗಳು ಹೇಳುತ್ತೆ, ಪವಿತ್ರ ಗ್ರಂಥಗಳು, ನೀನು ನಿನ್ನನ್ನು ಪ್ರೀತಿಸುವ ರೀತಿಯಲ್ಲಿ ಇತರರನ್ನು ಪ್ರೀತಿಸಿ ಅಂತ. ಅದು ನಮ್ಮ ಭಾರತೀಯ ಸೇವಾ ಸಮಿತಿಯ ಧ್ಯೇಯ ಉದ್ದೇಶವಾಗಿದೆ, ಎಲ್ಲಾ ಸರ್ವ ಧರ್ಮಗಳ ಸಮಾನತೆ. ಇವತ್ತು ವಿಶೇಷವಾಗಿ ಎಲ್ಲಾ ದೊಡ್ಡವ್ರ ಮುಂದೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೂ ರಾಜ್ಯ ಅಧ್ಯಕ್ಷರಿಗೂ ಇದೇ ರೀತಿ ಜನರ ಸಹಕಾರ, ದೇವರ ಆಶೀರ್ವಾದ ಸದಾ ಇರ್ಲಿ, ನಮ್ಮ ಹೆಣ್ಮಕ್ಳ ಆಶೀರ್ವಾದ ಅವ್ರ ಜೊತೆಲಿ ಇರುತ್ತೆ ಅಂತ ಹೇಳ್ತಾ.
ನಮಸ್ಕಾರಗಳು. ಇದು ನಾಡಿನ ಹಬ್ಬ. ಈ ದಿನ ನಾಡಿನ ಹಬ್ಬ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ನಾನು ಇವತ್ತು ಯಾವ ಲೆವೆಲ್ ಬೆಳೆದಿದ್ದೀನಿ ಅಂದ್ರೆ ಅದಕ್ಕೆಲ್ಲ ಕಾರಣರು ನಮ್ಮ ಹೂಡಿ ಚಿನ್ನಣ್ಣವರು. ಯಾಕೆಂದ್ರೆ ಒಂದು ಡಾಕ್ಟ್ರೇಟ್ ಕೊಟ್ಟಾಗ ಎಲ್ಲಾರು ಹೊಂದ್ಕೊಂಡಿರ್ಬೋದು ರಾಷ್ಟ್ರದಲ್ಲಿ, ಸಮಾಜದಲ್ಲಿ, ರಾಷ್ಟ್ರ. ಯಾಕೆಂದ್ರೆ ಒಂದು ಹೆಣ್ಣು ಮಕ್ಕಳನ್ನ ಯಾವ ಕ್ಯಾಸ್ಟಲ್ಲಿ ಇದೀವಿ ಅಂತ ಅವ್ರು ಯಾವತ್ತೂ ಭೇದ ಭಾವ ಮಾಡಿದವರಲ್ಲ. ಒಂದು ಅಕ್ಕ ತಂಗಿಯಾಗಿ ಜೊತೆಲಿ ಇಟ್ಕೊಂಡು ಕೆಲಸ ಮಾಡಿದಂತ ಮಹಾನ್ ವ್ಯಕ್ತಿ ಅಂದ್ರೆ ಅದು ಹೂಡಿ ರಾಮಚಂದ್ರ.
ಅಣ್ಣನವರು. ಯಾಕೆಂದ್ರೆ ಅವರಿಗೆ ಧರ್ಮ, ಜಾತಿ ಏನೂ ಗೊತ್ತಿಲ್ಲ. ಅವರು ಒಂಥರ ಕರುಣಾಮಯಿ. ನಾನು ನೇರವಾಗಿ ಹೇಳ್ತೀನಿ, ನಾನೊಂದು ಸ್ಟೇಟ್ ಲೆವೆಲ್ ಲೀಡರ್ ಆಗಿ ಹೇಳ್ತಾ ಇದ್ದೀನಿ. ಅವ್ರು ಯಾವತ್ತೂ ಆ ಸಮುದಾಯದಲ್ಲಿ ಒಂದು ಈಗ ಹೇಳಿದ್ರು ಯಾರೋ ಒಬ್ರು ಅಂಬೇಡ್ಕರ್, ಅಂಬೇಡ್ಕರ್ ರೂಪದಲ್ಲೇ ನೋಡ್ತಾ ಇದ್ದೀವಿ. ಯಾಕೆಂದ್ರೆ ಸರ್ವ ಧರ್ಮಗಳಿಗೆ ಅವರು ತಲೆ ಬಾಕೊಂಡು ಕೆಲಸ ಮಾಡಿದಂತ ಮಹಾನ್ ಭಾವರು. ಇವತ್ತು ಹೆಣ್ಣು ಮಕ್ಕಳಿಗೆ ನಾನು ಸ್ಫೂರ್ತಿಯಾಗಿ ನಿಂತಿದ್ದೀನಪ್ಪ ಅನ್ನಂತ ಒಂದು ಧೈರ್ಯ ಕೊಟ್ಟ ಮಹಾನ್ ಭಾವರು. ನಾವ್ ಹೇಳ್ಬಾರ್ದು, ಅವ್ರ ಮುಂದೆ ನಾವೆಲ್ಲ ಚಿಕ್ಕೋರು, ಅವ್ರ ಮುಂದೆ ನಿಂತು ಮಾತಾಡೋ ಶಕ್ತಿನೂ ನಮ್ಗಿಲ್ಲ. ಆದ್ರೆ ಇವತ್ತು ಹೇಳ್ತಾ ಇದ್ದೀನಿ, ಇಲ್ಲಿ ಬಂದಿರಂತ ರಾಜಕಾರಣಿಗಳು, ರಾಜ ಅಧ್ಯಕ್ಷಗಳು, ಮುಖಂಡರು ತುಂಬಾ ಶ್ರಮೆ ಪಟ್ಟು ಈ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ.
ಬಾರಿಗೆ ಒಂದ್ ಕೈಯಲ್ಲಿ ಗ್ರಂಥ ಹಿಡ್ಕೊಂಡು ಒಂದ್ ಕೈಯಲ್ಲಿ ಈ ತರ ಪಾರ್ಲಿಮೆಂಟ್ ತೋರಿಸ್ತಾರೆ. ಅದೇ ಚಿತ್ರನೇ ಇವತ್ತಿನವರೆಗೂ ಅಂಬೇಡ್ಕರ್ ಅವ್ರದ್ದು ಈ ತರ ಇದೆ ಅಂತ ಹೇಳ್ತೀನಿ. ಮತ್ತೆ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ನಮ್ಮ ಚಿನ್ನದ ನಾಡು ಕೆಜಿಎಫ್ ನಗರಕ್ಕೆ ಬಂದಿರ್ತಾರೆ. ಇಡೀ ಕರ್ನಾಟಕದಲ್ಲೇ ಎರಡು ಜಾಗಕ್ಕೆ ಬಂದಿರ್ತಾರೆ. ಅದು ಪ್ರಥಮ ಬಾರಿಗೆ ಕೆಜಿಎಫ್. ಆ ಕೆಜಿಎಫ್ ಯಾಕಪ್ಪ ಬಂದಿರ್ತಾರೆ ಅಂದ್ರೆ, ಮುಂಚೆ ಟೆಲಿಗ್ರಾಮ್ ಅಂತಿತ್ತು. ಟೆಲಿಗ್ರಾಮ್ ಅಲ್ಲಿ ಐದು ಸಾವಿರ ಟೆಲಿಗ್ರಾಮ್ಗಳು ಮಾಡಿರ್ತಾರೆ ಕೆಜಿಎಫ್ ಜನ. ಆ ಜನನ ನೋಡ್ಲೇಬೇಕು ಅಂತ ಉದ್ದೇಶದಿಂದ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಕೆಜಿಎಫ್ ಬರ್ತಾರೆ. ಬಂದ್ಬಿಟ್ಟು ಒಂದು ಟೇಬಲ್ ಮೀಟಿಂಗ್ ಕರೆದು ಐದು ಸಾವಿರ ಜನನು ಕರೆಸಿರ್ತಾರೆ. ಈ ವಿಚಾರ ಆಗ ಮಹಾರಾಜರು ಗೊತ್ತಾಗುತ್ತೆ. ಮಹಾರಾಜರು ಅಂಬೇಡ್ಕರ್ ಅವರಿಗೆ ತನ್ನ ಸಿಬ್ಬಂದಿನ ಕಳಿಸ್ಬಿಟ್ಟು ನಮ್ಮ ಅರಮನೆಗೆ ಬಂದು ಇವತ್ತು ಆತಿಥ್ಯ ಸ್ವೀಕರಿಸ್ಕೊಂಡು ಈ ಅರಮನೆಯಲ್ಲಿ ಉಳ್ಕೋಬೇಕು ಅಂತ ಹೇಳ್ತಾರೆ. ಆಗ ಮಹಾನ್ ಭಾವರು ಹೇಳ್ತಾರೆ, ನಾನು ಯಾವುದೇ ಉದ್ದೇಶದಿಂದ ಬಂದಿಲ್ಲ, ನನ್ನ ಟೆಲಿಗ್ರಾಮ್ಗೆ ಐದು ಸಾವಿರ ಜನ ಸ್ಪಂದಿಸದೆ ಮಾಡೋದಕ್ಕೆ ಆ ನನ್ನ ಮಹಾನುಭಾವರುಗಳನ್ನ ನೋಡಕ್ ಬಂದಿದ್ದೀನಿ, ನನ್ಗೇನು ಉದ್ದೇಶ ಇಲ್ಲ ಅಂತಾರೆ. ಆದ್ರೆ ನೆಹರೂರವರು, ಇಂದಿರಾ ಗಾಂಧಿ, ಬೇಕಾದಷ್ಟು ನಾಯಕರೆಲ್ಲ ಚಿನ್ನದ ಗಣಿ ನೋಡಕ್ ಬಂದಿರ್ತಾರೆ. ಆದ್ರೆ ಅಂಬೇಡ್ಕರ್ ಚಿನ್ನದಂತ ಹಿಂದುಳಿದ ವರ್ಗಗಳನ್ನ ನೋಡಕ್ ಬಂದಿರ್ತಾರೆ ಹೊರತು ಅವರು ಯಾವುದಕ್ಕೂ ಹೋಗಿರೋಲ್ಲ.